ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Mahithi YouTube channel. Mahithi YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹ ಸಂಚಾರದ ಪ್ರಭಾವದಿಂದಾಗಿ ಜೀವನದ ವಿವಿಧ ಅಂಶಗಳು ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಪಡೆಯಲಿದೆ, ವೃತ್ತಿ, ವ್ಯವಹಾರ, ಆರ್ಥಿಕತೆ, ಆರೋಗ್ಯ, ಶಿಕ್ಷಣ, ಕುಟುಂಬದಲ್ಲಿ ಯಾವ ಸಮಯದಲ್ಲಿ ಯಾವ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಹಾಗೆ ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರು ಯಾವ ರೀತಿಯ ಸರಳ jyothishya ಪರಿಹಾರವನ್ನು ಅನುಸರಿಸಿದರೆ ಉತ್ತಮ ರೀತಿಯ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ಕಾಣಬಹುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಟ್ಟಿರ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರ ನಾಲ್ಕು ಪಾದಗಳು, ಜ್ಯೇಷ್ಠ ನಕ್ಷತ್ರ ನಾಲ್ಕು ಪಾದಗಳ ನಕ್ಷತ್ರದಲ್ಲಿ ಜನಿಸಿರುವವರು ವೃಶ್ಚಿಕ ರಾಶಿಗೆ ಸೇರುತ್ತಾರೆ. ಕಾಲಪುರುಷನ ಚಕ್ರದಲ್ಲಿ ಇದು ಎಂಟನೆಯ ರಾಶಿಯಾಗಿದ್ದು ಇದಕ್ಕೆ ಅಧಿಪತಿ ಕುಜ ಅಂದರೆ ಮಂಗಳನಾಗಿದ್ದಾನೆ. ಜಲತತ್ವದ ರಾಶಿಯಾದ ವೃಶ್ಚಿಕವು ಆಳ, ಗೌಪ್ಯತೆ, ಅಂತರ್ಪ್ರಜ್ಞೆ ಮತ್ತು ಪುನರ್ಜನ್ಮದಂತಹ ವಿಷಯಗಳನ್ನು ಸೂಚಿಸುತ್ತದೆ. ಹೊರಗಿನಿಂದ ನೀವು ಮೌನವಾಗಿ ಗಂಭೀರವಾಗಿ ಕಂಡರೂ ನಿಮ್ಮೊಳಗೆ ಬೆಂಕಿಯಂತೆ ಉರಿಯುವ ಸ್ಫೂರ್ತಿ, ಛಲ ಮತ್ತು ಹೋರಾಟದ ಗುಣವಿರುತ್ತದೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ಒಂದು ಚಲನಚಿತ್ರದಂತೆ ಸಾಗುವ ವರ್ಷವೂ ಇದಾಗಿರಲಿದೆ. ಇದೊಂದು ಸಾಮಾನ್ಯ ವರ್ಷವಲ್ಲ, ನಿಮ್ಮ ಜೀವನದ ಗತಿಯನ್ನೇ ಬದಲಾಯಿಸುವ ವರ್ಷವೆಂದೇ ಹೇಳಬಹುದು. ರಾತ್ರಿ ಎಷ್ಟು ಕತ್ತಲಾಗಿರುತ್ತದೆಯೋ ಮುಂಜಾನೆ ಅಷ್ಟೇ ಪ್ರಕಾಶಮಾನವಾಗಿರುತ್ತದೆ ಎಂದು ಹೇಳುವ ಮಾತು ನಿಮಗೆ ಅನ್ವಯವಾಗುತ್ತದೆ. ವರ್ಷದ ಆರಂಭವು ನಿಮ್ಮನ್ನು ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಮತ್ತು ಭಾವನಾತ್ಮಕವಾಗಿ ಪರೀಕ್ಷಿಸುತ್ತದೆ. ಆದರೆ ವರ್ಷದ ಮಧ್ಯಭಾಗದಲ್ಲಿ ನಡೆಯುವ ಒಂದು ಗ್ರಹ ಬದಲಾವಣೆ ಅಂದರೆ ಗುರುವಿನ ರಾಶಿಚಕ್ರ ಬದಲಾವಣೆಯು ನಿಮ್ಮ ಜಾತಕವನ್ನೇ ಆಗಸಕ್ಕೆ ಎತ್ತುತ್ತದೆ. ವರ್ಷದ ಮೊದಲ ಭಾಗ ಪರೀಕ್ಷೆಯ ಕಾಲವಾದರೆ ನಂತರದ ಭಾಗ ಪರಿಶ್ರಮಕ್ಕೆ ಫಲ ನೀಡುವ ಕಾಲವಾಗಿರಲಿದೆ. ಈ ಬದಲಾವಣೆಗಳು ಹೇಗಿರುತ್ತದೆ ಮತ್ತು ಅದಕ್ಕೆ ಜ್ಯೋತಿಷ್ಯದ ಕಾರಣಗಳೇನು ಎಂಬುದನ್ನು ಈಗ ಆಳವಾಗಿ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತಾರರ ಗ್ರಹಗಳ ಸ್ಥಿತಿಗತಿ ನಿಮ್ಮ ಜೀವನದ ಮೇಲೆ ತರುವ ಪ್ರಭಾವ ಯಾವ ರೀತಿಯಲ್ಲಿ ಇರಲಿದೆ ಎಂದು ಮೊದಲಿಗೆ ನೋಡೋಣ. ಮೊದಲಿಗೆ ನಾವು ನೋಡುವುದಾದರೆ, ಅಷ್ಟಮ ಗುರು ಸವಾಲುಗಳನ್ನು ಹಾಕುವವನು. ಜೂನ್ ಒಂದರವರೆಗೆ ಗುರು ನಿಮ್ಮ ರಾಶಿಯಲ್ಲಿ ತನ್ನ ಸಂಚಾರವನ್ನು ಯಾವ ರೀತಿಯ ಬದಲಾವಣೆಯ ಜೊತೆ ಮಾಡಲಿದ್ದಾನೆ ಎಂದು ನೋಡೋಣ.
ನಿಮ್ಮ ಎರಡನೇ ಅಂದರೆ ಧನ ಸ್ಥಾನದಲ್ಲಿ ಮತ್ತು ಐದನೇ ಅಂದರೆ ಸಂತಾನ ಸ್ಥಾನದಲ್ಲಿ ಅಧಿಪತಿಯಾಗಿದ್ದಾನೆ ಗುರು. ಮೇ ತಿಂಗಳ ಅಂತ್ಯದವರೆಗೂ ಎಂಟನೇ ಮನೆಯಲ್ಲಿ ಕಷ್ಟದ ಸ್ಥಾನದಲ್ಲಿ ಇರಲಿದ್ದಾನೆ. jyothishya ಶಾಸ್ತ್ರದಲ್ಲಿ ಅಷ್ಟಮ ಗುರು ಎಂಬುದು ಬಹಳ ಕ್ಲಿಷ್ಟಕರವಾದ ಮತ್ತು ಆಳವಾದ ಬದಲಾವಣೆಯನ್ನು ತರುವ ಹಂತವಾಗಿರುತ್ತದೆ. ಇದು ಕೇವಲ ಹಣ ನಿಂತು ಹೋಗುವುದು ಅಥವಾ ಸಾಲ ಹೆಚ್ಚಾಗುವುದು ಮಾತ್ರವಲ್ಲ, ಜೀವನದ ಮೇಲೆ ನಿಮ್ಮ ದೃಷ್ಟಿಕೋನವನ್ನೇ ಸಂಪೂರ್ಣವಾಗಿ ಬದಲಾಯಿಸುವ ಕರ್ಮದ ಫಲಗಳನ್ನು ಬಲವಾಗಿ ತೋರಿಸುವ ಕಾಲವೂ ಹೌದು. ಎಂಟನೇ ಮನೆಯಲ್ಲಿರುವ ಗುರು ಅನಿರೀಕ್ಷಿತ ಖರ್ಚುಗಳು, ಗುಪ್ತ ಶತ್ರುಗಳು, ವೈದ್ಯಕೀಯ ಚಿಕಿತ್ಸೆಗೆ ಸಂಬಂಧಿಸಿದ ಖರ್ಚುಗಳು, ಇನ್ಶೂರೆನ್ಸ್ ಮತ್ತು ಕೋರ್ಟ್ ಕಚೇರಿ ವಿಷಯಗಳನ್ನು ಮುನ್ನೆಲೆಗೆ ತರುತ್ತಾನೆ. ನೀವು ತೆಗೆದುಕೊಂಡ ನಿರ್ಧಾರಗಳ ಭಾರ ಈಗ ಸ್ಪಷ್ಟವಾಗಿ ಕಾಣಿಸಲು ಪ್ರಾರಂಭಿಸುತ್ತದೆ. ಇಲ್ಲಿಯವರೆಗೆ ಆರಿಸಿಕೊಂಡ ದಾರಿ ಸರಿ ಇಲ್ಲವೇನೋ ಎಂಬ ಸಂಶಯ ಮೂಡಬಹುದು. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಸಮಸ್ಯೆಗಳು, ಪಿತ್ರಾರ್ಜಿತ ಆಸ್ತಿಯ ವಿಷಯದಲ್ಲಿ ವಿವಾದಗಳು ಅಥವಾ ತೆರಿಗೆ, ಬ್ಯಾಂಕ್ ಸಂಬಂಧಿತ ತೊಂದರೆಗಳು ಕೂಡ ಈ ಸಮಯದಲ್ಲೇ ಹೆಚ್ಚು ಕಂಡುಬರುತ್ತದೆ. ಅದೇ ಸಮಯದಲ್ಲಿ ಇದನ್ನು ಸಂಪೂರ್ಣವಾಗಿ ನಕಾರಾತ್ಮಕವಾಗಿ ಮಾತ್ರ ನೋಡಬಾರದು. ಅಷ್ಟಮ ಗುರು ನಿಮ್ಮಲ್ಲಿ ಅಂತರ್ಚಿಂತನೆಯನ್ನು ಹೆಚ್ಚಿಸುತ್ತಾನೆ. jyothishya, ಆಯುರ್ವೇದ, ಮಂತ್ರತಂತ್ರಗಳು ಮತ್ತು ನಿಗೂಢ ಶಾಸ್ತ್ರಗಳ ಮೇಲೆ ಆಸಕ್ತಿ ಹೆಚ್ಚಾಗಬಹುದು. ನಿಮ್ಮ ದೌರ್ಬಲ್ಯಗಳೇನು, ಬಲಗಳೇನು ಎಂಬ ವಿಶ್ಲೇಷಣೆ ಈ ಸಮಯದಲ್ಲಿ ನಿಮಗೆ ಸಿಗಲಿದೆ. ನಿಮ್ಮ ಜೀವನವನ್ನು ಮತ್ತೆ ಕಟ್ಟಿಕೊಳ್ಳಲು ಇದೊಂದು ಕರ್ಮ ಶುದ್ಧಿಯ ಹಂತವಾಗಿ ಕೆಲಸ ಮಾಡುತ್ತದೆ. ಇನ್ನು ಎರಡನೇ ಹಂತವಾಗಿ ಉಚ್ಚ ಗುರು ರಕ್ಷಕನಾಗಿ ಕೆಲಸ ಮಾಡುತ್ತಾನೆ. ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೂ ನೀವು ಉಚ್ಚ ಗುರುವಿನ ಸಂಚಾರದ ಪರಿಣಾಮವನ್ನು ನೋಡಲಿದ್ದೀರಿ. ಇದೇ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗುವ ಅತಿ ದೊಡ್ಡ ತಿರುವು ಗುರು ಕರ್ಕಾಟಕ ರಾಶಿಗೆ ನಿಮ್ಮ ಜಾತಕದಲ್ಲಿ ಒಂಬತ್ತನೇ ಮನೆಗೆ ಭಾಗ್ಯದ ಸ್ಥಾನಕ್ಕೆ ಪ್ರವೇಶಿಸಿ ಉಚ್ಚ ಸ್ಥಿತಿಯಲ್ಲಿ ತನ್ನ ಸಂಚಾರವನ್ನು ಮಾಡಲಿದ್ದಾನೆ. ಇದು ಹನ್ನೆರಡು ವರ್ಷಗಳಿಗೆ ಒಮ್ಮೆ ಮಾತ್ರ ಸಿಗುವ ಅದ್ಭುತ ಯೋಗ. ಇಲ್ಲಿ ಗುರು ಅತ್ಯಂತ ಪವಿತ್ರವಾದ ಮತ್ತು ದಯಾಮಯ ಸ್ವಭಾವದಿಂದ ಕೆಲಸ ಮಾಡುತ್ತಾನೆ. ಉಚ್ಚ ಗುರು ಒಂಬತ್ತನೇ ಮನೆಯಲ್ಲಿ ಇರುವುದು ಎಂದರೆ ಧರ್ಮ, ದೈವಭಕ್ತಿ, ಸದ್ಗುಣಗಳ ವೃದ್ಧಿ, ಆಧ್ಯಾತ್ಮಿಕ ಜ್ಞಾನ, ಗೌರವ ಮತ್ತು ಗುರು ಕಟಾಕ್ಷ ಎಲ್ಲವೂ ನಿಮ್ಮ ಮೇಲೆ ಸುರಿಯುತ್ತದೆ ಎಂದರ್ಥ. ಒಂಬತ್ತನೇ ಮನೆಯಿಂದ ಗುರು ನಿಮ್ಮ ರಾಶಿಯನ್ನು ಒಂದನೇ ಮನೆಗೆ ಅಂದರೆ ಮೂರನೇ ಮನೆ ಪರಾಕ್ರಮ, ಪ್ರಯತ್ನಗಳ ಮತ್ತು ಐದನೇ ಮನೆ ಸಂತಾನ, ವಿದ್ಯಾ, ಮಾನಸಿಕ ಶಾಂತಿಗಳ ವೀಕ್ಷಿಸಿದಾಗ ಆಶೀರ್ವಾದವನ್ನು ನೀವು ಗುರುವಿನಿಂದಾಗಿ ಪಡೆಯಲಿದ್ದೀರಿ. ಒಂಬತ್ತನೇ ಮನೆಯಿಂದ ಒಂದು, ಮೂರು ಮತ್ತು ಐದನೇ ಮನೆಯನ್ನು ಗುರು ವೀಕ್ಷಿಸುವುದರಿಂದಾಗಿ ಪರೀಕ್ಷೆಯ ಕಾಲ ಮುಗಿದ ನಂತರ ಅತ್ಯಂತ ಸ್ಥಿರವಾದ ಆತ್ಮವಿಶ್ವಾಸದಿಂದ ಕೂಡಿದ ಜೀವನ ಆರಂಭವಾಗಲಿದೆ. ಗುರುಗಳ ಹಿರಿಯರ ಆಶೀರ್ವಾದ ಲಭಿಸಲಿದೆ. ಅಮೂಲ್ಯವಾದ ಮಾರ್ಗದರ್ಶನ ಸಿಗಲಿದ್ದು, ರಾಯರ ಮಠ ಅಥವಾ ದತ್ತಾತ್ರೇಯ ಮಠದ ದೇವಾಲಯಗಳಿಗೆ ಭೇಟಿ ನೀಡಿ. ಕುಟುಂಬದಲ್ಲಿ ಸದ್ಭಾವನೆ ಬೆಳೆಯುತ್ತದೆ. ನಿಮ್ಮ ಮಾತಿಗೆ ತೂಕ ಬರುತ್ತದೆ. ಆರ್ಥಿಕವಾಗಿ ಏಳಿಗೆ ಮತ್ತು ಆಧ್ಯಾತ್ಮಿಕವಾಗಿ ಆಳವಾದ ಜ್ಞಾನ ಎರಡೂ ಸಮನಾಗಿ ಬರುತ್ತದೆ. ಇನ್ನು ಶನಿ ಅಂದರೆ ಪಂಚಮ ಶನಿಯ ಕಾರಣದಿಂದಾಗಿ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗಲಿದೆ ಎಂದು ನೋಡೋಣ. ಶನಿ ನಿಮಗೆ ಮೂರನೇ ಮತ್ತು ನಾಲ್ಕನೇ ಮನೆಯ ಅಧಿಪತಿಯಾಗಿ ಐದನೇ ಮನೆಯಲ್ಲಿ ಇರುತ್ತಾನೆ. ಎರಡು ಸಾವಿರದ ಇಪ್ಪತ್ತಾರರ ಪೂರ್ತಿ ಈ ಶನಿಯು ನಿಮ್ಮ ಐದನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುವುದರಿಂದಾಗಿ ಐದನೇ ಮನೆ ಬುದ್ಧಿ, ವಿದ್ಯೆ, ಸಂತಾನ, ಮನೋನಿಗ್ರಹ ಮತ್ತು ಪ್ರತಿಭೆಯ ಸ್ಥಾನವಾಗಿರಲಿದೆ. ಶನಿ ಇಲ್ಲಿಗೆ ಬರುವುದರಿಂದಾಗಿ ನೀವು ಸುಲಭವಾಗಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ತುಂಬ ಆಲೋಚಿಸಿ ಲೆಕ್ಕಾಚಾರ ಹಾಕಿ ಜವಾಬ್ದಾರಿಯಿಂದ ಹೆಜ್ಜೆ ಇಡುತ್ತೀರಿ. ಇದರಿಂದಾಗಿ ಹಿಂದೆ ಮಾಡಿದ ತಪ್ಪುಗಳನ್ನು ಪುನರ್ವರ್ತಿಸಬಾರದು ಎಂಬ ಭಾವನೆ ಬಲವಾಗಿರುತ್ತದೆ. ಮಕ್ಕಳ ಓದು, ಭವಿಷ್ಯ, ಕೆರಿಯರ್ ವಿಷಯದಲ್ಲಿ ತುಂಬ ಜಾಗರೂಕತೆಯಿಂದ ಪ್ಲಾನಿಂಗ್ ಮಾಡುತ್ತೀರಿ. ನಿಮ್ಮ ಪ್ರತಿಭೆಯನ್ನು ಸಾಬೀತುಪಡಿಸಬೇಕಾದ ಸಂದರ್ಭಗಳು ಸ್ಪರ್ಧೆಗಳು ಮತ್ತು ಇಂಟರ್ವ್ಯೂಗಳ ರೂಪದಲ್ಲಿ ಬರುತ್ತದೆ. ಆದರೆ ಅದೇ ಸಮಯದಲ್ಲಿ ಪಂಚಮ ಶನಿಯಿಂದ ವಿಳಂಬಗಳು, ಮಾನಸಿಕ ಭಾರಗಳು ಮತ್ತು ಮಕ್ಕಳಿಗೆ ಸಂಬಂಧಿಸಿದ ಆತಂಕಗಳು ಹೆಚ್ಚಾಗುತ್ತದೆ. ನಾನು ಮಾಡುತ್ತಿರುವುದು ಸರಿಯೇ ಎಂಬ ಅನುಮಾನ ನಿಮ್ಮಲ್ಲಿ ಹೆಚ್ಚಾಗಬಹುದು. ಇದು ನಕಾರಾತ್ಮಕವಲ್ಲ, ಅದು ಶನಿ ನಿಮ್ಮಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಸುವ ಸೂಚನೆಯಾಗಿರಲಿದೆ. ಇನ್ನು ರಾಹು ಮತ್ತು ಕೇತುವಿನ ಸಂಚಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರಲಿದೆ ಎಂದು ತಿಳಿಯೋಣ. ರಾಹು ನಾಲ್ಕನೇ ಮನೆಯಲ್ಲಿ, ಹತ್ತನೇ ಮನೆಯಲ್ಲಿ ಕೇತು ಡಿಸೆಂಬರ್ವರೆಗೂ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ನಾಲ್ಕನೇ ಮನೆ ಗೃಹ, ತಾಯಿ, ವಾಹನ, ಆಸ್ತಿ ಮತ್ತು ಮನಃಶಾಂತಿಯನ್ನು ಸೂಚಿಸುತ್ತದೆ. ಹತ್ತನೇ ಮನೆ ಉದ್ಯೋಗ, ಗೌರವ, ಕೀರ್ತಿ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ಸೂಚಿಸುತ್ತದೆ. ಇದರಿಂದಾಗಿ ಮನೆಯಲ್ಲಿ ಆಗಾಗ್ಗೆ ಸಣ್ಣ ಪುಟ್ಟ ಜಗಳಗಳು, ತಪ್ಪು ತಿಳುವಳಿಕೆಗಳು ಉಂಟಾಗುವ ಸಾಧ್ಯತೆ ಇದೆ. ಹಠಾತ್ತನೆ ಮನೆ ಬದಲಾವಣೆ ಅಥವಾ ಕೆಲಸದ ನಿಮಿತ್ತ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗಬೇಕಾದ ಸಂದರ್ಭಗಳು ಬರಬಹುದು. ಉದ್ಯೋಗದಲ್ಲಿ ನಾನು ಮಾಡುತ್ತಿರುವ ಕೆಲಸಕ್ಕೆ ಅರ್ಥವಿದೆಯೇ ಎಂಬ ಪ್ರಶ್ನೆ ಆಗಾಗ ಕಾಡಬಹುದು. ಕೇತುವಿನ ಕಾರಣದಿಂದ ಮನಸ್ಸು ಯಾವಾಗಲೂ ಒಂದು ಮೌನ ಹುಡುಕಾಟದಲ್ಲಿರುತ್ತದೆ. ನಿಮ್ಮ ವೃತ್ತಿಯಲ್ಲಿ ಆಳವಾದ ಅರ್ಥ ಅಥವಾ ಪರಮಾರ್ಥವನ್ನು ಹುಡುಕುತ್ತಲೇ ಇರುತ್ತದೆ. ಇದನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಇದು ವೃತ್ತಿಯಲ್ಲಿ ಬದಲಾವಣೆ, ಹೊಸ ಕ್ಷೇತ್ರಗಳ ಪ್ರವೇಶ ಅಥವಾ ವಿದೇಶಿ ಅವಕಾಶಗಳ ಕಡೆಗೆ ನಿಮ್ಮನ್ನು ನಡೆಸುವ ಶಕ್ತಿಯಾಗಿ ಕೆಲಸ ಮಾಡುತ್ತದೆ.
ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆಯುವುದು ಉತ್ತಮವಾಗಿರಲಿದೆ. ಈ ಎಲ್ಲ ಗ್ರಹ ಸಂಚಾರದಿಂದಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ನಿಮ್ಮ ವೃತ್ತಿ, ವ್ಯವಹಾರ, ಆರ್ಥಿಕತೆ, ಆರೋಗ್ಯ, ಶಿಕ್ಷಣ, ಕುಟುಂಬದಲ್ಲಿ ಪ್ರಮುಖವಾಗಿ ಯಾವ ಸಮಯದಲ್ಲಿ ಬದಲಾವಣೆಯನ್ನು ಪಡೆಯಲಿದ್ದೀರಿ ಎಂಬುದನ್ನು ಈಗ ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ವೃಶ್ಚಿಕ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ವೃತ್ತಿ ಮತ್ತು ಉದ್ಯೋಗದ ಜೀವನದಲ್ಲಿ ಬಿರುಗಾಳಿಯ ನಂತರ ಪ್ರಶಾಂತತೆ ಉಂಟಾಗಲಿದೆ. ಮೊದಲ ಐದು ತಿಂಗಳು ಅಂದರೆ ಜನವರಿಯಿಂದ ಮೇವರೆಗೂ ಈ ಸಮಯದಲ್ಲಿ ಉದ್ಯೋಗದಲ್ಲಿ ಇರುವವರಿಗೆ, ವ್ಯಾಪಾರ ಮಾಡುವವರಿಗೆ ಸ್ವಲ್ಪ ಒತ್ತಡ ಹಾಗೆ ಅಸಮಾಧಾನ ಮತ್ತು ಅನಿಶ್ಚಿತತೆಯನ್ನು ತರುತ್ತದೆ. ಹತ್ತನೇ ಮನೆಯಲ್ಲಿ ಕೇತು ಇರುವುದರಿಂದ ನೀವು ಮಾಡುತ್ತಿರುವ ಕೆಲಸದಲ್ಲಿ ಆತ್ಮತೃಪ್ತಿ ಇರುವುದಿಲ್ಲ. ನಿಮ್ಮ ಕೆಲಸಕ್ಕೆ ಸರಿಯಾದ ಮನ್ನಣೆ ಸಿಗುತ್ತಿಲ್ಲವೆಂಬ ಭಾವನೆ ಇರಲಿದೆ. ನಿಮ್ಮ ಸಲಹೆಯನ್ನು ನಿರ್ಲಕ್ಷಿಸುವುದು ಅಥವಾ ನಿಮ್ಮ ಬೆನ್ನ ಹಿಂದೆ ರಾಜಕೀಯ ನಡೆಸುವಂತಹ ಸನ್ನಿವೇಶಗಳು ಎದುರಾಗಬಹುದು. ಮೇಲಾಧಿಕಾರಿಗಳೊಂದಿಗೆ ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಘರ್ಷಣೆಗಳು ಅಥವಾ ನಿಮ್ಮ ಮೇಲೆ ನೀವೇ ಅನಗತ್ಯ ಆಪಾದನೆಯ ಪ್ರಜ್ಞೆ ಬೆಳೆಸಿಕೊಳ್ಳುವ ಘಟನೆಗಳು ನಡೆಯಲಿದೆ. ಅಷ್ಟಮ ಗುರುವಿನಿಂದಾಗಿ ಈ ಕೆಲಸ ಹೋಗಬಹುದೇನೋ, ನನ್ನ ಸ್ಥಾನ ಅಲುಗಾಡುತ್ತದೇನೋ ಎಂಬ ಆತಂಕದ ಆಲೋಚನೆಗಳು ಬಂದರೂ ಸಾಮಾನ್ಯವಾಗಿ ಬಲವಾಗಿ ರಾಜಯೋಗಗಳು ಇರುವ ಜಾತಕದಲ್ಲಿ ಇದು ಫಲಿತಾಂಶಗಳನ್ನು ತಡ ಮಾಡುತ್ತದೆಯೇ ಹೊರತು ಸಂಪೂರ್ಣವಾಗಿ ಕಿತ್ತುಕೊಳ್ಳುವುದಿಲ್ಲ. ಈ ಸಮಯದಲ್ಲಿ ಹೊಸ ಉದ್ಯೋಗಕ್ಕಾಗಿ ಅತಿಯಾಗಿ ಆತುರ ಪಡಬೇಡಿ. ಕೆಲಸದಲ್ಲಿ ಎಲ್ಲಿ ತಪ್ಪಾಗುತ್ತಿದೆ ಎಂದು ಶಾಂತವಾಗಿ ವಿಶ್ಲೇಷಿಸಿಕೊಳ್ಳಿ. ದಾಖಲೆಗಳು, ನಿಯಮಗಳು ಮತ್ತು ಅಗ್ರಿಮೆಂಟ್ಗಳ ವಿಷಯಗಳಲ್ಲಿ ಎಚ್ಚರಿಕೆ ಇರಲಿ. ಸಹೋದ್ಯೋಗಿಗಳೊಂದಿಗೆ ಅತಿಯಾದ ವೈಯಕ್ತಿಕ ಚರ್ಚೆಗಳನ್ನು ಮಾಡದಿರುವುದೇ ಒಳ್ಳೆಯದು. ಗುಪ್ತ ಶತ್ರುಗಳು ಇರುವ ಸಾಧ್ಯತೆ ಈ ಸಮಯದಲ್ಲಿ ಇರಲಿದೆ. ನಂತರ ಏಳು ತಿಂಗಳುಗಳು ಅಂದರೆ ಜೂನ್ನಿಂದ ಡಿಸೆಂಬರ್ವರೆಗೂ, ಜೂನ್ ಎರಡನೇ ತಾರೀಕಿನಿಂದ ನಿಮ್ಮ ಕೆರಿಯರ್ ಗ್ರಾಫ್ ಸಂಪೂರ್ಣವಾಗಿ ಬದಲಾಗಲು ಪ್ರಾರಂಭಿಸುತ್ತದೆ. ಒಂಬತ್ತನೇ ಮನೆಯಲ್ಲಿರುವ ಉಚ್ಚ ಗುರು ನಿಮ್ಮ ರಾಶಿಯನ್ನು ನೋಡುವ ಸಮಯಕ್ಕೆ ನಿಮ್ಮಲ್ಲಿ ಹೊಸ ಧೈರ್ಯ, ಸ್ಪಷ್ಟತೆ ಮತ್ತು ದಿಕ್ಸೂಚಿ ಬರುತ್ತದೆ. ನೀವು ನಿಮ್ಮ ಕೆಲಸ ಅಥವಾ ಸಾಮರ್ಥ್ಯದ ಬಗ್ಗೆ ಏನನ್ನು ಬದಲಾಯಿಸದಿದ್ದರೂ ನಿಮ್ಮ ಬಗ್ಗೆ ಇತರರ ದೃಷ್ಟಿಕೋನ ಗಣನೀಯವಾಗಿ ಬದಲಾಗುತ್ತದೆ. ಬಡ್ತಿ, ಇನ್ಕ್ರಿಮೆಂಟ್, ಒಳ್ಳೆಯ ಜವಾಬ್ದಾರಿಗಳು, ಸರ್ಕಾರಿ ಉದ್ಯೋಗಗಳಿಂದಾಗಿ ಉತ್ತಮ ಜಾಗಕ್ಕೆ ವರ್ಗಾವಣೆ, ಖಾಸಗಿ ಉದ್ಯೋಗಗಳಲ್ಲಿ ಒಳ್ಳೆಯ ಪ್ರಾಜೆಕ್ಟ್ಗಳು ಅಥವಾ ವಿದೇಶಿ ಅಸೈನ್ಮೆಂಟ್ಗಳು ಇವೆಲ್ಲವೂ ಈ ಸಮಯದಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ನಿರುದ್ಯೋಗಿಗಳಾದ ವೃಶ್ಚಿಕ ರಾಶಿಯವರಿಗೆ ದೀರ್ಘಕಾಲದಿಂದ ಕಾಯುತ್ತಿದ್ದ ಕೆಲಸ ಸಿಗುವ ಸಾಧ್ಯತೆ ಇರಲಿದೆ.
ಮುಖ್ಯವಾಗಿ I T, software, data analytics, bank, insurance, ಶಿಕ್ಷಣ, ವೈದ್ಯಕೀಯ ರಂಗಗಳಲ್ಲಿ ಇರುವವರಿಗೆ ಇದು ಸುವರ್ಣ ಕಾಲವಾಗಿರಲಿದೆ. ಸರ್ಕಾರಿ ಪರೀಕ್ಷೆಗಳು, ಇಲಾಖಾ ಬಡ್ತಿ ಹಾಗೆ ವರ್ಗಾವಣೆಗಳು ಅನುಕೂಲಕರವಾಗಿ ತಿರುವು ಪಡೆಯುವ ಸಾಧ್ಯತೆ ಇರಲಿದೆ. ಅಕ್ಟೋಬರ್ ಕೊನೆಯಲ್ಲಿ ಗುರು ಹತ್ತನೇ ಮನೆಗೆ ಅಂದರೆ ಕರ್ಮದ ಸ್ಥಾನಕ್ಕೆ ಬಂದ ನಂತರ ಸಮಾಜದಲ್ಲಿ ನಿಮ್ಮ ಸ್ಥಾನ ಮತ್ತು ವೃತ್ತಿಯಲ್ಲಿ ನಿಮ್ಮ ಹೆಸರು ಪ್ರತಿಷ್ಠೆ ಇನ್ನಷ್ಟು ಹೆಚ್ಚಾಗಲಿದೆ. ಇದು ವೃತ್ತಿ ಕ್ಷೇತ್ರದಲ್ಲಿ ಪ್ರಮುಖವಾಗಿ ನೀವು ನೋಡುವ ಬದಲಾವಣೆಯಾಗಿದ್ದು, ಇನ್ನು ಆರ್ಥಿಕ ವಿಷಯಗಳು ಯಾವ ರೀತಿಯಲ್ಲಿ ಇರಲಿದೆ, ಆರ್ಥಿಕವಾಗಿ ಯಾವ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ಯಾವ ಸಮಯದಲ್ಲಿ ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ಜನವರಿಯಿಂದ ಮೇವರೆಗೂ ನಿಮ್ಮ ಎರಡನೇ ಮನೆ ಧನ ಸ್ಥಾನದಲ್ಲಿ ಹಾಗೆ ಐದನೇ ಮನೆಯಾದ ಅಧಿಪತಿ ಗುರು ಎಂಟನೇ ಮನೆಯಲ್ಲಿರುವುದರಿಂದಾಗಿ ಹಣ ಕೈಯಲ್ಲಿ ನಿಲ್ಲದ ಪರಿಸ್ಥಿತಿ ಇರುತ್ತದೆ. ಕೈಗೆ ಬಂದ ಆದಾಯಕ್ಕಿಂತ ಅನಿರೀಕ್ಷಿತ ಖರ್ಚುಗಳೇ ಹೆಚ್ಚಾಗಬಹುದು. ಮುಖ್ಯವಾಗಿ ವೈದ್ಯಕೀಯ ಚಿಕಿತ್ಸೆ, ಬಂಧು ಮಿತ್ರರ ಅವಶ್ಯಕತೆಗಳು, ಮನೆ, ವಾಹನ ರಿಪೇರಿಯಂತಹ ಹಠಾತ್ ಖರ್ಚುಗಳು ನೀವು ಅಂದುಕೊಂಡಂಥ ಬಜೆಟ್ಗಿಂತ ಮೀರಿ ಹೋಗಿರುತ್ತದೆ. ಸಾಲ ಕೊಟ್ಟವರ ಬಳಿ ಮರಳಿ ಹಣ ಕೇಳಬೇಕಾದ ಪರಿಸ್ಥಿತಿ ಬರುತ್ತದೆ. ಇವತ್ತು ಕೊಡುತ್ತೇನೆ, ನಾಳೆ ಕೊಡುತ್ತೇನೆ ಎಂದು ಅವರು ಸತಾಯಿಸುವ ಸಾಧ್ಯತೆ ಇರಲಿದೆ. ಈ ಸಮಯದಲ್ಲಿ share market, trading, high risk ಹೂಡಿಕೆಗಳನ್ನು ಮಾಡುವುದು ಒಳ್ಳೆಯದಲ್ಲ. ಪಾಲುದಾರಿಕೆ ವ್ಯಾಪಾರದಲ್ಲಿ ಕೈ ಹಾಕುವ ಮುನ್ನ ಪ್ರತಿಯೊಂದು ಅಂಶಗಳನ್ನು ಎಚ್ಚರಿಕೆಯಿಂದ ಓದುವುದು ಮತ್ತು ತೆರಿಗೆ ವಿಷಯಗಳಲ್ಲಿ ಪಕ್ಕಾ ಲೆಕ್ಕಾಚಾರ ಇಟ್ಟುಕೊಳ್ಳುವುದು ಅತ್ಯವಶ್ಯಕವಾಗಿರಲಿದೆ. ಇನ್ನು ಜೂನ್ ನಂತರದ ಪರಿಸ್ಥಿತಿಯಲ್ಲಿ ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ತನ್ನ ಸಂಚಾರವನ್ನು ಮಾಡುವ ಕ್ಷಣದಿಂದ ಆರ್ಥಿಕ ವ್ಯವಸ್ಥೆಯ ಮೇಲೆ ದೈವ ಕೃಪೆ ಆರಂಭವಾಗುತ್ತದೆ. ಒಂಬತ್ತನೇ ಮನೆಯಿಂದ ಗುರು ಎರಡನೇ ಮನೆಯನ್ನು ಅಂದರೆ ಧನ ಸ್ಥಾನವನ್ನು ನೇರವಾಗಿ ನೋಡುವುದರಿಂದಾಗಿ ನಿಮ್ಮ ಭಾಗ್ಯವನ್ನು ಬಲಪಡಿಸುವ ಮೂಲಕ ಪರೋಕ್ಷವಾಗಿ ಹಣದ ಅರಿವು ಉತ್ತಮವಾಗಿರುತ್ತದೆ. ಐದನೇ ಮನೆ ಅಂದರೆ ಊಹಾಪೋಹ ಹೂಡಿಕೆಗಳ ಹಾಗೆ ಮೂರನೇ ಮನೆ ಪ್ರಯತ್ನಗಳು ಹಾಗೆ ನಿಮ್ಮ ರಾಶಿ ವೈಯಕ್ತಿಕ ಧೈರ್ಯದ ಮೇಲೆ ಗುರುವಿನ ದೃಷ್ಟಿ ಇರಲಿದೆ. ಇದರಿಂದಾಗಿ ಹಳೆಯ ಬಾಕಿಗಳು ವಸೂಲಿಯಾಗುತ್ತದೆ, ನಿಂತು ಹೋದ ಪೇಮೆಂಟ್ಗಳು ಕೈ ಸೇರುತ್ತದೆ. ಕೇವಲ ಆಫರ್ ಲೆಟರ್ ಬಂದು ನಿಂತು ಹೋಗಿದ್ದವರಿಗೆ ಈಗ ಕೆಲಸಕ್ಕೆ ಸೇರುವ ಮತ್ತು ಸ್ಥಿರ ಸಂಬಳದ ಯೋಗವಿದೆ. ಛಲದಿಂದ ಮಾಡಿದ ಹೂಡಿಕೆಗಳಿಂದ ಒಳ್ಳೆಯ ರಿಟರ್ನ್ ಬರಬಹುದು. ಬಜೆಟ್ ಪ್ಲಾನಿಂಗ್, ಉಳಿತಾಯ ಮಾಡುವ ಹವ್ಯಾಸ, ಇನ್ಶೂರೆನ್ಸ್ ಮತ್ತು ಪಿಂಚಣಿ ಯೋಜನೆಗಳಿಂದ ಇದು ಉತ್ತಮ ರೀತಿಯ ಹಣವನ್ನು ತರಲಿದೆ. ಮನೆ ಖರೀದಿ, ನಿವೇಶನ ಖರೀದಿ ಹಾಗೆ ನವೀಕರಣ ಅಥವಾ ವಾಹನ ಬದಲಾವಣೆ ಮುಂತಾದ ವಿಷಯಗಳನ್ನು ಜೂನ್ನಿಂದ ಡಿಸೆಂಬರ್ ನಡುವೆ ಪ್ಲಾನ್ ಮಾಡಿದರೆ ಉತ್ತಮವಾಗಿರಲಿದೆ. ದೀರ್ಘಕಾಲೀನ ಲಾಭ ಸಿಗುವ ರೀತಿಯಲ್ಲಿ ನಡೆಯುವ ಸಾಧ್ಯತೆ ಹೆಚ್ಚಾಗಿರಲಿದೆ. ಇನ್ನು ಕುಟುಂಬ ಮತ್ತು ದಾಂಪತ್ಯ ಜೀವನದ ನಡುವೆ ವೃಶ್ಚಿಕ ರಾಶಿಗೆ ಸೇರಿದ ಜನರು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಯಾವ ಸಮಯದಲ್ಲಿ ನೋಡಬಹುದು ಎಂಬುದನ್ನು ತಿಳಿಯೋಣ.
ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕುಟುಂಬ ಮತ್ತು ದಾಂಪತ್ಯಗಳಲ್ಲಿ ಅನೇಕ ರೀತಿಯ ಬದಲಾವಣೆಯು ಈ ಸಮಯದಲ್ಲಿ ಆಗಲಿದೆ. ನಾಲ್ಕನೇ ಮನೆಯಲ್ಲಿ ರಾಹು ಇರುವುದರಿಂದ ಮನೆಯಲ್ಲಿ ಶಾಂತಿ ಸ್ಥಿರವಾಗಿರುವುದು ಕಷ್ಟವಾಗಿರುತ್ತದೆ. ಸಣ್ಣ ಸಣ್ಣ ವಿಷಯಗಳು ದೊಡ್ಡದಾಗಿ ಅನಗತ್ಯ ವಾದಗಳಿಗೆ ಕಾರಣವಾಗಬಹುದು. ಮನೆಯಲ್ಲಿ ಯಾರೋ ಒಬ್ಬರು ತಮ್ಮ ಪಾಡಿಗೆ ತಾವು ಇರಬಹುದು, ಮಾತನ್ನು ಕಡಿಮೆ ಮಾಡಬಹುದು ಅಥವಾ ಕುಟುಂಬದಿಂದ ದೂರವಿರಬೇಕು ಎಂದು ಅಂದುಕೊಳ್ಳುವಂಥ ಸನ್ನಿವೇಶಗಳು ಬರಬಹುದು. ತಾಯಿಯ ಆರೋಗ್ಯ ಮತ್ತು ಅವರ ಭಾವನೆಗಳು ಸ್ವಲ್ಪ ಆತಂಕ ಉಂಟು ಮಾಡಬಹುದು. ಮನೆ ಬದಲಾವಣೆ, ಬಾಡಿಗೆ ಮನೆ ಬದಲಾಯಿಸುವುದು, ಕಟ್ಟಡ ಕಾಮಗಾರಿ ಆರಂಭವಾಗುವುದು ಅಥವಾ ಗೃಹ ಸಾಲಕ್ಕೆ ಸಂಬಂಧಿಸಿದ ಕೆಲಸಗಳು ಇವೆಲ್ಲವೂ ನಿಮಗೆ ಒಂದು ರೀತಿಯ ಮಾನಸಿಕ ಒತ್ತಡವನ್ನು ತರುವ ಸಾಧ್ಯತೆ ಇರಲಿದೆ. ಆದರೆ ಉಚ್ಚ ಗುರು ಒಂಬತ್ತನೇ ಮನೆಗೆ ಬರುವ ಸಮಯಕ್ಕೆ ನಿಮ್ಮ ಕುಟುಂಬ ಸದಸ್ಯರ ನಡುವೆ ಇರುವ ಟೆನ್ಷನ್ ಬಹಳಷ್ಟು ಕರಗುತ್ತದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಸ್ವಭಾವ ಹೆಚ್ಚಾಗುತ್ತದೆ. ಇನ್ನು ದಾಂಪತ್ಯ ಮತ್ತು ವೈಯಕ್ತಿಕ ಜೀವನದ ಬಗ್ಗೆ ಹೇಳುವುದಾದರೆ, ವರ್ಷದ ಮೊದಲ ಭಾಗದಲ್ಲಿ ಅಷ್ಟಮ ಗುರು, ಪಂಚಮ ಶನಿ ಮತ್ತು ರಾಹು ಪ್ರಭಾವದಿಂದಾಗಿ ಗಂಡ ಹೆಂಡತಿಯ ನಡುವೆ ಸಣ್ಣ ಪುಟ್ಟ ಘಟನೆಗಳ ಮೇಲೆ ತೀವ್ರ ಚರ್ಚೆಗಳು, ಮೌನ ಯುದ್ಧಗಳು ಮತ್ತು ಅಪಾರ್ಥಗಳು ನಡೆಯುವ ಸಾಧ್ಯತೆ ಇರುತ್ತದೆ. ವಿಶೇಷವಾಗಿ ಆರ್ಥಿಕ ಒತ್ತಡ, ಕೆಲಸದ ಪ್ರಾಜೆಕ್ಟ್ ಹಾಗೆ ಕುಟುಂಬ ಸದಸ್ಯರ ಹಸ್ತಕ್ಷೇಪ ಇವು ಸಂಬಂಧಗಳನ್ನು ದುರ್ಬಲಗೊಳಿಸುವ ಅಂಶವಾಗಿರಬಹುದು. ಜೂನ್ ನಂತರ ಗುರು ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುವುದರಿಂದಾಗಿ ನೀವು ಮಾತನಾಡುವ ರೀತಿ ಮತ್ತು ಆಲೋಚಿಸುವ ರೀತಿ ಸ್ವಲ್ಪ ಪ್ರಬುದ್ಧವಾಗಿರಲಿದೆ. ಕೋಪದಿಂದ ಆಡಿದ ಮಾತುಗಳಿಗೆ ನೀವೇ ಪಶ್ಚಾತ್ತಾಪ ಪಟ್ಟು ಅದನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೀರಿ. ಜೀವನದ ಅಸಲಿ ಉದ್ದೇಶ, ಈ ಸಂಬಂಧ ಏಕೆ ಎಂಬ ಪ್ರಶ್ನೆಗೆ ನೀವು ತುಂಬ ಆಳವಾದ ಉತ್ತರವನ್ನು ಕಂಡುಕೊಳ್ಳಬಲ್ಲಿರಿ. ಇನ್ನು ವೃಶ್ಚಿಕ ರಾಶಿಗೆ ಸೇರಿದ ಜನರ ಆರೋಗ್ಯ ಪರಿಸ್ಥಿತಿಯ ಬಗ್ಗೆ ಹೇಳುವುದಾದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರೋಗ್ಯದ ವಿಷಯದಲ್ಲಿ ಪ್ರಮುಖವಾಗಿ ಎರಡು ದಿಕ್ಕುಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಮೊದಲನೇದಾಗಿ ಜೀರ್ಣಾಂಗ ವ್ಯವಸ್ಥೆ, ಲಿವರ್, ಗ್ಯಾಸ್ ಸಮಸ್ಯೆಗಳು. ಅಷ್ಟಮ ಗುರುವಿನಿಂದ ಫ್ಯಾಟಿ ಲಿವರ್, ಗ್ಯಾಸ್ಟ್ರಿಕ್ ತೊಂದರೆಗಳು, ಹೊಟ್ಟೆ ಭಾರವಾಗುವುದು, ಅಸಿಡಿಟಿ ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾಗುವಂತಹ ಸೂಚನೆಗಳು ಕಾಣುತ್ತದೆ. ಎರಡನೇದಾಗಿ ಮಾನಸಿಕ ಆರೋಗ್ಯ. ನಾಲ್ಕನೆಯ ಮನೆಯಲ್ಲಿ ರಾಹು ಪಂಚಮ ಶನಿಯ ಸಂಯೋಗದಿಂದಾಗಿ ಆತಂಕ, ಅತಿಯಾದ ಆಲೋಚನೆ, ನಿದ್ರಾಹೀನತೆ ಮತ್ತು ಖಿನ್ನತೆಯಂತಹ ಸಮಸ್ಯೆಗಳು ಉಂಟಾಗಬಹುದು. ಮೇ ತಿಂಗಳವರೆಗೂ ಯಾವ ಸಣ್ಣ ಆರೋಗ್ಯವನ್ನು ಕೂಡ ನಿರ್ಲಕ್ಷಿಸಬೇಡಿ. ನಿಯಮಿತ ತಪಾಸಣೆ, ಬಿ ಪಿ, ಶುಗರ್ ಮತ್ತು ಕೊಲೆಸ್ಟ್ರಾಲ್ ಪರೀಕ್ಷೆ ಮಾಡಿಸಿಕೊಳ್ಳುವುದು ಒಳ್ಳೆಯದು. ರಾತ್ರಿ ತಡವಾಗಿ ಊಟ ಮಾಡುವ ಅಭ್ಯಾಸ, ಎಣ್ಣೆಯುಕ್ತ ಪದಾರ್ಥಗಳನ್ನು ಮತ್ತು ಮದ್ಯಪಾನದಂತಹ ಅಭ್ಯಾಸಗಳನ್ನು ಕಡಿಮೆ ಮಾಡಿದರೆ ಅಷ್ಟಮ ಶನಿ ದೋಷದಿಂದಾಗಿ ಸಾಕಷ್ಟು ನಿಯಂತ್ರಣವನ್ನು ಪಡೆಯಬಹುದು.
ಹಾಗೆ ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ನಡಿಗೆ ಇವು ನಿಮಗೆ ಔಷಧಿಗಿಂತ ಹೆಚ್ಚು ಲಾಭವನ್ನು ನೀಡುವ ಸಾಧ್ಯತೆ ಇರಲಿದೆ. ಜೂನ್ ನಂತರ ಉಚ್ಚ ಗುರು ನಿಮ್ಮ ರಾಶಿಯನ್ನು ನೋಡುವುದರಿಂದಾಗಿ ಈ ಸಮಯದಲ್ಲಿ ನೀವು ದೀರ್ಘಕಾಲೀನ ಕಾಯಿಲೆಗಳಿಂದ ಉಪಶಮನ ಪಡೆಯಲಿದ್ದೀರಿ. ದೇಹದಲ್ಲಿ ಒಂದು ಹೊಸ ಚೈತನ್ಯ ಮತ್ತು ಹಗುರವಾದ ಅನುಭವ ಉಂಟಾಗುತ್ತದೆ. ಆದರೆ ಸೆಪ್ಟೆಂಬರ್ ಅಕ್ಟೋಬರ್ ನಡುವೆ ಈ ಸಮಯದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಕುಜ ನೀಚ ಸ್ಥಿತಿಯಲ್ಲಿ ಇರುವುದರಿಂದಾಗಿ ಅಜಾಗರೂಕತೆಯಿಂದ ವಾಹನ ಚಾಲನೆ ಮಾಡುವುದು, ಹಾಗೆ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಮತ್ತು ವಾದಗಳಲ್ಲಿ ಹಠಾತ್ತನೆ ರೇಗುವುದು ಮುಂತಾದ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಸಣ್ಣ ಪುಟ್ಟ ಗಾಯಗಳು, ಸ್ನಾಯು ಸೆಳೆತ ಮತ್ತು ಒತ್ತಡದಿಂದ ಕೂಡಿದ ಅಪಘಾತಗಳು ನಡೆಯುವ ಸಂಭವ ಹೆಚ್ಚಾಗಿರಲಿದೆ. ಎಚ್ಚರಿಕೆಯಿಂದ ಇರಬೇಕಾಗಿರಲಿದೆ. ಇನ್ನು ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ತಮ್ಮ ಓದಿನ ಕಡೆ ಗಮನವನ್ನು ನೀಡುವುದು ಬಹು ಮುಖ್ಯವಾಗಿದ್ದು, ಜೂನ್ವರೆಗೂ ಕಷ್ಟಪಟ್ಟು ಓದಿ ತದಾದ ನಂತರ ಗುರುವಿನ ಅನುಗ್ರಹ ನಿಮಗೆ ಹೆಚ್ಚಿನ ಸಹಕಾರಿಯಾಗಿರಲಿದೆ. ನೀವು ಕಂಡ ಕನಸು ನನಸಾಗುವ ಸಾಧ್ಯತೆ ಇರಲಿದ್ದು, ಐದನೇ ಮನೆಯ ಮೇಲೆ ಬೀಳುವ ಗುರುವಿನ ದೃಷ್ಟಿಯಿಂದಾಗಿ ಓದಿದ ವಿಷಯಗಳ ಬೇಗ ಅರ್ಥ ಮಾಡಿಕೊಳ್ಳಲು ನೆನಪಿಟ್ಟುಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. ಪರೀಕ್ಷೆಗಳ ಸಮಯದಲ್ಲಿ ಸರಿಯಾದ ಅಂಶಗಳು ನೆನಪಿಗೆ ಬರುವಂತಹ ಒಳ್ಳೆಯ ಫಲಿತಾಂಶಗಳನ್ನು ತರುವಂತಹ ಸ್ಥಿತಿಯು ಈ ಸಮಯದಲ್ಲಿ ಇರಲಿದೆ. ಒಟ್ಟಾರೆ ಗುರುವಿನ ಅನುಗ್ರಹ ನಿಮಗೆ ಉತ್ತಮವಾಗಿರಲಿದೆ. ಹಾಗೆ ಈ ಸಮಯದಲ್ಲಿ ನೀವು ಗುರುವಿನ ಆರಾಧನೆಯನ್ನು ಮಾಡುವುದು, ಸಿಹಿ ತಿಂಡಿಯನ್ನು ದಾನ ಮಾಡುವುದು ಅತಿ ಮುಖ್ಯವಾಗಿದ್ದು, ಶನಿಯ ಅನುಗ್ರಹಕ್ಕಾಗಿ ಹನುಮಾನ್ ಚಾಲೀಸವನ್ನು ಪಠಿಸಿ, ಹಾಗೆ ಶನಿ ಕವಚ ಪಠಣೆ ಮಾಡುವುದು ಉತ್ತಮವಾಗಿರಲಿದೆ. ಹಾಗೆ ಅಮಾವಾಸ್ಯೆಯ ದಿನಗಳಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿ ಕಪ್ಪು ಎಳ್ಳಿನಿಂದ ಎಳ್ಳು ದಾನ ಮಾಡುವುದು ಉತ್ತಮವಾಗಿರಲಿದೆ. ಹಾಗೆ ರಾಹು ಮತ್ತು ಕೇತುವಿನ ಪ್ರಭಾವದಿಂದಾಗಿ ಮಾನಸಿಕ ನೆಮ್ಮದಿಯನ್ನು ಪಡೆದುಕೊಳ್ಳಲು ದುರ್ಗಾದೇವಿ ಕವಚ ಪಠಿಸುವುದು ಹಾಗೆ ಗಣೇಶನ ಆರಾಧನೆ ಮಾಡುವುದು ಉತ್ತಮವಾಗಿರಲಿದೆ. ಇದು ಉತ್ತಮ ರೀತಿಯ ಫಲಿತಾಂಶವನ್ನು ನಿಮಗೆ ನೀಡಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.